Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಭೂಗಳ್ಳರಿಗೆ ಬಿಸಿ ಮುಟ್ಟಿಸುತ್ತಿದ್ದಾರೆ ಬೆಂಗಳೂರು ನಗರ ಡಿಸಿ. ಸರ್ಕಾರಿ ಭೂಮಿ ಉಳಿಸಲು ಜಿಲ್ಲಾಧಿಕಾರಿ ಜಗದೀಶ್ ಕಸರತ್ತು ನಡೆಸುತ್ತಿದ್ದಾರೆ. ಇದು Zee Kannada News ವಾಹಿನಿಯ ಎಕ್ಸ್ಕ್ಲೂಸಿವ್ ಸ್ಟೋರಿ. ಸರ್ಕಾರಿ ಭೂಮಿ ಕಾಪಾಡದ ಅಧಿಕಾರಿಗಳಿಗೆ ಜಗದೀಶ್ ಕ್ಲಾಸ್ ತಗೊಂಡಿದ್ದಾರೆ. ಬೇಗೂರು ಹೋಬಳಿ ವಿಟ್ಲಸಂದ್ರದಲ್ಲಿ ಗೋಮಾಳ ಭೂಮಿ ಇದು. ಗೋಮಾಳ ಭೂಮಿ ಕಬಳಿಕೆಗೆ ಭೂಗಳ್ಳರು ಮಾಸ್ಟರ್ ಪ್ಲಾನ್ ಮಾಡಿದ್ರು. ಭೂಗಳ್ಳರಿಗೆ ಬಿಸಿ ಮುಟ್ಟಿಸುತ್ತಿದ್ದಾರೆ ಬೆಂಗಳೂರು ನಗರ ಡಿಸಿ. ಸರ್ಕಾರಿ ಭೂಮಿಯನ್ನ ಉಳಿಸೋದಕ್ಕೆ ಜಿಲ್ಲಾಧಿಕಾರಿ ಜಗದೀಶ್ ಕಸರತ್ತು ನಡೆಸುತ್ತಿದ್ದಾರೆ. ಇದು Zee Kannada News ನ ಎಕ್ಸ್ಕ್ಲೂಸಿವ್ ಸ್ಟೋರಿ. ಸರ್ಕಾರಿ ಭೂಮಿ ಕಾಪಾಡದ ಅಧಿಕಾರಿಗಳಿಗೆ ಜಗದೀಶ್ ಕ್ಲಾಸ್ ತಗೊಂಡಿದ್ದಾರೆ. ಬೇಗೂರು ಹೋಬಳಿ ವಿಟ್ಲಸಂದ್ರದಲ್ಲಿ ಇರುವಂತಹ ಗೋಮಾಳ ಭೂಮಿ ಇದು. ಇನ್ನು ಈ ಒಂದು ಭೂಮಿಯನ್ನ ಕಬಳಿಸೋದಕ್ಕೆ ಭೂಗಳ್ಳರು ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಒಂಬತ್ತು ಎಕರೆ ಇಪ್ಪತ್ತು ಗುಂಟೆ ಸರ್ಕಾರಿ ಗೋಮಾಳ ಕಬಳಿಕೆಗೆ ಹುನ್ನಾರವೇ ನಡೆದಿತ್ತು. ಇನ್ನು ವಿಷಯ ತಿಳಿದ ಕೂಡಲೇ ಡಿಸಿ ಜಗದೀಶ್ ಫುಲ್ ಆಕ್ಟಿವ್ ಆದ್ರು. ಸ್ಥಳಕ್ಕೆ ಸರ್ಪ್ರೈಸ್ ವಿಸಿಟ್ ಮಾಡಿದ್ದಾರೆ ಜಿಲ್ಲಾಧಿಕಾರಿ ಜಗದೀಶ್. ಜಾಗಕ್ಕೆ ಫೆನ್ಸಿಂಗ್ ಹಾಕದ ತಹಶೀಲ್ದಾರ್ ಅಶ್ವಿನಿ ವಿರುದ್ಧ ಗರಂ ಆಗಿದ್ರು. ಬೆಂಗಳೂರು ದಕ್ಷಿಣ ತಾಲೂಕು ತಹಶೀಲ್ದಾರ್ ಅಶ್ವಿನಿಯವರು ಅಶ್ವಿನಿಗೆ ಡಿಸಿ ಜಗದೀಶ್ ಕ್ಲಾಸ್ ತಗೊಂಡಿದ್ದಾರೆ.
ಒಂಬತ್ತು ಎಕರೆ ಇದೆ, ಫಸ್ಟ್ ಫೆನ್ಸಿಂಗ್ ಮಾಡಿ. ಇಂಥ ಪ್ರಾಪರ್ಟಿ ಇನ್ನೆಲ್ಲಿ ಸಿಗುತ್ತೆ ನಿಮಗೆಲ್ಲ?
ಏನ್ ಏನ್ ದೇವಸ್ಥಾನ ಅದು?
ಬಿ ಬಿ ಎಂ ಪಿಗಿಲ್ಲ.
ದೇವಸ್ಥಾನ.
ಹಾ, ಒಂಬತ್ತು ಎಕರೆ ಎಷ್ಟು ಗುಂಟೆ? ಇಪ್ಪತ್ತು ಒಂಬತ್ತೂವರೆ ಎಕರೆ ಜಾಗ ಕೊಟ್ಟಿದ್ದೀವಿ.
ಇಪ್ಪತ್ತು ಗುಂಟೆ ಸ್ವಾಮಿ.
ಅದೇ ಹೆಚ್ಚು ಕಮ್ಮಿ ನೂರಾರು ಕೋಟಿ ಪ್ರಾಪರ್ಟಿ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಟಬೇಕು ಅಂತ.
ಸರಿ, ಹಂಗಾರೆ ಮೋರ್ ದನ್ ಸಿಕ್ಸ್ ಮಂತ್ಸ್ ಒಂದು ಹದಿನೈದು ಥರದ ಇಲ್ಲ ಹಾಕಿ.
ಆದ್ರೆ ಏನು ಮಾಡಿಲ್ಲ ನೀವು. ಇದು ಮತ್ತೆ ಯಾವನ ಇಲ್ಲಿ ಬರ್ತಾನೆ, ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ತಾನೆ, ಮತ್ತೆ ಅವನ್ ತಗೊಂತಾನೆ.
ಹದಿನೈದು ಇಲ್ಲ ಹಾಕಿ, ಉಳಿದಿದ್ದು ಇನ್ನೊಂದು ಎಂಟು.
ನಾನು ಫೈಲ್ ಎಲ್ಲ ಹೀಗೆ ಕಳಿಸ್ ನೋಡ್ರಿ, ಆ ಫೋಟೋ ಆರ್ಡರ್ ನಂಬರು ನಾವು ಕಾಯ್ದಿರ್ಸಿದ್ದು ಎಲ್ಲದು ಎಪ್ಪತ್ತೆರಡರಲ್ಲಿ ಮಾಡಿದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ ದೇವನೂರು. ಪ್ರಸನ್ನ, ಇನ್ನು ಬೆಂಗಳೂರಲ್ಲಿ ಯಾವ ರೀತಿ ಭೂ ಕಬಳಿಕೆ ಆಗ್ತಾ ಇದೆ, ಜೊತೆಗೆ ಡಿಸಿ ಜಗದೀಶ್ ಯಾವ ರೀತಿ ಕ್ರಮಕ್ಕೆ ಮುಂದಾಗಿದ್ದಾರೆ ಅಂತ?
ಸಿಂಚನ, ಬೆಂಗಳೂರಿನಲ್ಲಿ ಸರ್ಕಾರಿ ಭೂಮಿ ಭೂ ಕಬಳಿಕೆ ಮಾಡುವುದರಲ್ಲಿ ಭೂಗಳ್ಳರು ನಿಸ್ಸೀಮರು. ನಾವು ಇದನ್ನು ಹಲವು ಪ್ರಕರಣಗಳನ್ನ ನೋಡಿರ್ತೀವಿ. ಈ ವಿಚಾರದಲ್ಲಿ ಸಂಬಂಧಪಟ್ಟಂತೆ ಏನು ಒಂಬತ್ತು ಎಕರೆಗಳಷ್ಟು ಬಹಳ ದೊಡ್ಡ ಜಾಗ ಏನಿದೆ, ಈ ಒಂಬತ್ತು ಎಕರೆ ಇಪ್ಪತ್ತು ಗುಂಟೆ ಏನು ಜಾಗ ಇದೆ, ಈ ಜಾಗವನ್ನ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಮಾಡುವ ಉದ್ದೇಶಕ್ಕೆ ಆ ಗೋಮಾಳ ಜಾಗವನ್ನ ಒಂದು ಮೀಸಲು ಜಾಗವಾಗಿ ಇಟ್ಟಿರ್ತಾರೆ. ಆದ್ರೆ ಆ ಜಾಗವನ್ನ ಬೇಲಿಯನ್ನ ಹಾಕಿ ಸಂರಕ್ಷಣೆ ಮಾಡಿರೋದಿಲ್ಲ. ಇದರಲ್ಲಿ ಭೂಗಳ್ಳರು ಆ ಜಾಗವನ್ನ ತಮ್ಮದಾಗಿಸ್ಕೊಳ್ಳಿಕ್ಕೆ ಸಾಕಷ್ಟು ಪ್ರಯತ್ನ ಪಡ್ತಾ ಇರ್ತಾರೆ. ಈ ವಿಚಾರ ಬೆಂಗಳೂರು ನಗರ ಡಿ ಸಿ ಜಗದೀಶ್ ಅವರಿಗೆ ಗೊತ್ತಾಗ್ತದೆ. ಗೊತ್ತಾದ ಕೂಡಲೇ ಅವರು ತಕ್ಷಣ ಅಲ್ಲಿ ವಿಸಿಟ್ ಮಾಡಿ ಅಲ್ಲಿನ ಬೆಂಗಳೂರು ದಕ್ಷಿಣ ತಹಸೀಲ್ ತಹಸೀಲ್ ತಹಶೀಲ್ದಾರ್ ಆಗಿರುವಂತ ಅಶ್ವಿನಿ ಅವರಿಗೆ ತರಾಟೆನ ತೆಗೆದುಕೊಳ್ತಾರೆ. ಯಾಕೆ ನೀವು ಇಷ್ಟು ದೊಡ್ಡ ಜಾಗ, ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಜಾಗಕ್ಕೆ ಬೇಲಿಯನ್ನ ಹಾಕಿಲ್ಲ, ಫೆನ್ಸಿಂಗ್ ಫಸ್ಟ್ ಮಾಡಿ, ಯಾಕಂತಂದ್ರೆ ಈ ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡಿಬಿಟ್ಟು ಇದು ಜಾಗ ಅಂತೇಳಿ ಭೂಗಳ್ಳರು ತಮ್ಮ ಇದು ಮಾಡ್ಕೊಳ್ತಾರೆ, ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಹೀಗಾಗಿ ಈ ಜಾಗವನ್ನ ಸಂರಕ್ಷಣೆ ಮಾಡುವುದು ನಿಮ್ ಕೆಲಸ ಅಲ್ವಾ ಅಂತೇಳಿ ತರಾಟೆ ತೆಗೆದುಕೊಳ್ತಾರೆ. ಕೂಡಲೇ ಫೆನ್ಸಿಂಗ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂತ ಆಕ್ಷನ್ ರಿಪೋರ್ಟ್ ನಾನು ಸಲ್ಲಿಕೆ ಮಾಡಬೇಕು ಅಂತ ಹೇಳ್ತಾರೆ. ಬೆಂಗಳೂರು ನಗರ ಡಿ ಸಿ ಆಗಿರುವಂತಹ ಜಗದೀಶ್ ಅವರು ಸರ್ಕಾರಿ ಭೂಮಿಯನ್ನು ಉಳಿಸುವಲ್ಲಿ ಬಹಳ ಪ್ರಮುಖ ಪಾತ್ರವನ್ನ ವಹಿಸ್ತಾ ಇದ್ದಾರೆ. ಅವರಿಗೆ ಯಾವುದೇ ಮಾಹಿತಿ ಬರಲಿ ತಕ್ಷಣ ಅದಕ್ಕೆ ಸ್ಪಂದನೆ ಮಾಡೋದು, ಜೊತೆಯಲ್ಲಿ ಸರ್ಕಾರಿ ಜಾಗವನ್ನ ಉಳಿದುಕೊಳ್ಳುವಂತ ಪ್ರಯತ್ನವನ್ನ ಎಲ್ಲಾ ಕಾನೂನು ಕ್ರಮಗಳನ್ನು ಅವರು ಕೈಗೊಳ್ತಾ ಇರುವಂತದ್ದು ನಿಜಕ್ಕೂ ಕೂಡ ಒಂದು ಮೆಚ್ಚುಗೆಯ ಒಂದು ಕೆಲಸ ಆಗಿದೆ. ಆ ವಿಚಾರದಲ್ಲಿ ಇವತ್ತು ನಿಮಗೆ ಗೊತ್ತಿದೆ, ಲ್ಯಾಂಡ್ ರೇಟ್ ಗಗನದಲ್ಲಿದೆ ಬೆಂಗಳೂರಿನ ಲ್ಯಾಂಡ್ ರೇಟ್. ಅದರಲ್ಲೂ ಕೂಡ ಒಂಬತ್ತು ಎಕರೆಯಷ್ಟು ಅತಿ ದೊಡ್ಡ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಜಾಗವನ್ನ ಭೂಗಳರಿಂದ ತಪ್ಪಿಸ್ಲಿಕ್ಕೆ ಜಗದೀಶ್ ಅವರು ಪ್ರಯತ್ನವನ್ನ ಪಟ್ಟಿರುವಂತದ್ದು ಅದು ನಿಜಕ್ಕೂ ಶ್ಲಾಘನೀಯ. ಆದ್ರೆ ಜೊತೆಯಲ್ಲಿ ಬೆಂಗಳೂರು ದಕ್ಷಿಣ ತಹಸೀಲ್ದಾರ್ ಈಗಲಾದ್ರೂ ಕೂಡ ಎಚ್ಚೆತ್ಕೊಂಡು ಅದಕ್ಕೆ ಬೇಲಿಯನ್ನ ಹಾಕಿ ಸಂರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡ್ಬೇಕಾಗ್ತದೆ. ಅವ್ರು ನೇರವಾಗಿ ಹೇಳ್ತಾರೆ, ಇದನ್ನ ತಕ್ಷಣ ಆಕ್ಷನ್ ತೆಗೆದುಕೊಳ್ಬೇಕಾಗತ್ತೆ, ಇಲ್ಲ ಅಂತಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ಆಕ್ಷನ್ ರಿಪೋರ್ಟ್ ಕೂಡ ನನಗೆ ಸಬ್ಮಿಟ್ ಮಾಡ್ಬೇಕು ಅನ್ನುವಂತ ಜಗದೀಶ್ ಅವರು ತಹಶೀಲ್ದಾರ್ಗೆ ಹೇಳುವಂತದ್ದು. ಜೊತೆನಲ್ಲಿ ಅವರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾರೆ, ಏನ್ ಇಷ್ಟೊಂದು ದೊಡ್ಡ ಜಾಗ, ನಾವೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನ, ಆರ್ಡರ್ ಕಾಪಿಗಳನ್ನ ಎಲ್ಲವನ್ನೂ ಕೂಡ ರೆಡಿ ಮಾಡಿಕೊಟ್ಟಿದ್ದೀವಿ, ಆದ್ರೂ ಕೂಡ ಈ ಜಾಗವನ್ನ ಸಂರಕ್ಷಣೆ ಮಾಡುವಂತ ಕೆಲಸವನ್ನು ಯಾಕೆ ಮಾಡಿಲ್ಲ ಅಂತ ಹೇಳಿ ಅವರು ಗರಂ ಆಗ್ತಾರೆ.
Okay
ಆ ಹಿನ್ನೆಲೆಯಲ್ಲಿ ಇದೊಂದು ಜಗದೀಶ್ ಅವರ ಕಾರ್ಯ ಮೆಚ್ಚುಗೆಗೆ ಪಾತ್ರವಾಗಿದೆ. Sanchana.
okay thank you Prasanna Devanur ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇಪ್ಪತ್ತು ಒಂಬತ್ತೂವರೆ ಎಕರೆ ಜಾಗ ಕೊಟ್ಟಿದ್ದೀವಿ.
ಇಪ್ಪತ್ತು ಗುಂಟೆ ಸ್ವಾಮಿ.
ಅದೇ ಹೆಚ್ಚು ಕಮ್ಮಿ ನೂರಾರು ಕೋಟಿ ಪ್ರಾಪರ್ಟಿ, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಟ್ಟಬೇಕು ಅಂತ.
ಈಗ ಎಷ್ಟು ಅವತ್ತು ಇಪ್ಪತ್ತು ನಲ್ವತ್ತಿದೆಯಾ? ಸರಿ, ಹಂಗಾರೆ ಮೋರ್ ದನ್ ಸಿಕ್ಸ್ ಮಂತ್ಸ್ ಒಂದು ಹದಿನೈದು ಥರದ ಇಲ್ಲ ಹಾಕಿ,
ಆದ್ರೆ ಏನು ಮಾಡಿಲ್ಲ ನೀವು. ಇದು ಮತ್ತೆ ಯಾವನ ಇಲ್ಲಿ ಬರ್ತಾನೆ, ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ತಾನೆ, ಮತ್ತೆ ಅವನ್ ತಗೊಂತಾನೆ.
ಒಂದು ಹದಿನೈದು ಇಲ್ಲ ಹಾಕಿ ಉಳಿದಿದ್ದು ಇನ್ನೊಂದು ಎಂಟು.
ನಾನು ಫೈಲ್ ಎಲ್ಲ ಈಗ.